ನನ್ನ Birthday ಪ್ರಯುಕ್ತವಾಗಿ ಮಾತು ಹೇಳ್ತೀನಿ. ಯಾಕಂದ್ರೆ ನಾನು ಆಲ್ರೆಡಿ ಹೋಗಿದ್ದೀನಿ ಎಲ್ಲಿವರೆಗೂ ಒಂದು 4000 ಸ್ಕ್ರೀನ್ ರಿಲೀಸ್ ಮಾಡೋಷ್ಟವರೆಗೂ ಹೋಗಿ 50 ದೇಶದಲ್ಲಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಹಿಂದಿಲಿ, ತೆಲುಗು, ತಮಿಳು ಎಲ್ಲ ಲೈಕಾ ಅಂತ ಪ್ರೊಡಕ್ಷನ್ಸಲ್ಲಿ, ತಮಿಳಲ್ಲಿ ಎಲ್ಲ ಕಡೆ ನಾನು ಮಾಡಿದ್ದರಿಂದ ನನಗೊಂದು ಗೊತ್ತಾಗಿದೆ. ಎಲ್ಲರೂ ಇರೋಣ ಸರ್, ಒಬ್ಬೊಬ್ಬರೇ ಇದ್ದರೆ ಇಲ್ಲೇನಾಗಲ್ಲ, ಇಂಡಸ್ಟ್ರಿ ಆಗಲ್ಲ. ಯಾಕೆ ನೀವು ಒಳೊಳಗೆ ಹುರ್ಕೊಳ್ಳೋದಕ್ಕೆ? ಏನು ಕರ್ಕೊಳ್ಳಿ, ಕೈ ಕೊಟ್ಟು ಎಲ್ಲರನ್ನೂ ಲಿಫ್ಟ್ ಮಾಡ್ಕೊಳ್ಳಿ ಪ್ರಯತ್ನ ಮಾಡೋರನ್ನ. ಇಲ್ಲೊಂದಷ್ಟು ಹಿತಾಸಕ್ತಿಗಳು ಹೆಂಗೆ ಗೊತ್ತಾ, ನಾವೇ ಇರಬೇಕು, ಅವನು ಯಾಕೆ ಬರ್ತಾನೆ, ಇವನು ಯಾಕೆ ಬರ್ತಾನೆ ಅನ್ನೋದು ಇದೆ. ಅದು ಬೇಡ ಸರ್. ಸಮಾಜದಲ್ಲಿ ಎಲ್ಲರೂ ಇದ್ರೇ ಜೊತೆಲಿ ಹೋಗೋಕ್ಕಾಗೋದು. ಆಮೇಲೆ ಈ ಇನ್ನೊಂದು ಕೆಟ್ಟ ಪ್ರವೃತ್ತಿ ಅಂತ ಹೇಳಿದ್ನಲ್ವಾ, ಒಂದು ನಾನು ನೋಡಿದೆ, ನನಗಾಗಿದ್ದ ಅನುಭವ. ನಾನೊಂದು ಈ 10 ತಿಂಗಳಲ್ಲಿ ಒಂದು PhD ಮಾಡಿಕೊಂಡೆ ಸರ್, ಕೂತ್ಕೊಂಡು ಏನೇನಾಗುತ್ತೆ ಅಂತ. ಪಾಪ ನೀವೇನೋ ಒಂದು ವಿಡಿಯೋ ಇಟ್ಕೊಳ್ತೀರಾ, ಹಾಕ್ತೀರಾ, ನಿಮ್ಮ ಯೂಟ್ಯೂಬು ಚಾನಲಲ್ಲಿ ಹೋಗುತ್ತೆ, ಅಲ್ಲೊಂದು ಕೆಲಸ ನಡೆಯುತ್ತೆ ಸರ್. ನಾನು ಅದನ್ನು ತಮಗೆ ಪ್ರೂಫ್ ಮಾಡ್ಕೊಡ್ತೀನಿ. Fake ಅಕೌಂಟ್ಗಳಿಂದ ಅವ್ನಿಗೆ ಅಪ್ಪ ಅಮ್ಮನೇ ಗತಿ ಇರಲ್ಲ ಸರ್. ಅಪ್ಪ ಅಮ್ಮ ಗತಿ ಇರೋ ನಂಬರ್ ಹಾಕ್ಬೇಕು ಸರ್, ಅದು ಕ್ರಿಟಿಕ್ ಅಂದ್ರೆ ತಾಕತ್ತಂದರೆ. ಅಪ್ಪ ಅಮ್ಮ ಗತಿ ಇಲ್ದಿರೋ 100 ಅಕೌಂಟ್ ಮಾಡಿಕೊಂಡು ಟಪ ಟಪ ಯಾವ ಹತ್ರ ಒಂದು ಸರ್ ಎಷ್ಟು 50 ರೂಪಾಯಿ 100 ರೂಪಾಯಿಗೆ ಟಪ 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 100 ಕಮೆಂಟ್ ಹಾಕ್ತಾನೆ ಸರ್. ಏನು ಸರ್ ಅದು? ಅವನ 100 ಕಾಮೆಂಟ್ ಅವ್ನು 100 ಜನ್ಮಕ್ಕೆ ಬಿಡಲ್ಲ, ಅವನ್ನ ಅವನ ಫ್ಯಾಮಿಲಿನ 100 ಜನ್ಮಕ್ಕೂ ಬಿಡಲ್ಲ ಸರ್. ಅದು ತಾಕತ್ತಿದೆಯಾ? ಏ ಚಂದ್ರು, ಕಬ್ಜಾ ಮಾಡಿದ್ಯಾ ನೀನು, ಇದು ಕತೆ ಚೆನ್ನಾಗಿಲ್ಲ, ಇಲ್ಲ ಇದು ಚೆನ್ನಾಗಿದೆ, ಅಟ್ ಎ ಟೈಮ್ ಮೇಕಿಂಗ್ ಅದ್ಭುತವಾಗಿ ಮಾಡಿದ್ಯಾ ನೀನು, ಚಾರ್ಮಿನಾರ್ ಮೇಕಿಂಗ್ ವೀಕಿತ್ತು, ಇದು ಅದ್ಭುತವಾಗಿ ಮಾಡಿದ್ಯಾ, ಅದು ಕ್ರಿಟಿಕ್ ಮಾಡಿ. ನಾನು ಓದ್ತೀನಿ, ತಿದ್ಕೋತೀನಿ. ಕ್ರಿಟಿಕ್ಕಿಂದ ತಿದ್ಕೋಬೇಕು ಒಬ್ಬ ಡೈರೆಕ್ಟ್ರು, ಕ್ರಿಟಿಕ್ಕಿಂದ ಬದಲಾಗಬೇಕು ಒಬ್ಬ director. That is called critic. ಅದನ್ನು ಮಾಡಿ ಸರ್. ಈ fake ಅನ್ನೋದು ತುಂಬ ಇದೆ. ಡೈರೆಕ್ಟರ್ಗಳಿಗೆ ಆ ಕೆಲಸ ಕೊಡಬೇಡಿ. ಅಯ್ಯೋ ಈ ಕ್ರಿಟಿಕ್ಕನ್ನು ಕಾಪಾಡ್ಕೊಳ್ಳೋಕೆ ಇನ್ನೊಂದು ಟೀಮ್ ಇಡಬೇಕು, ಆ ಕೆಲಸ ಕೊಡಬೇಡಿ, ಅವ್ರನ್ನ ನಿರ್ದೇಶನ ಮಾಡೋಕ್ಕೆ ಬಿಡಿ. ಇವಾಗ ಅದೊಂದು ಕೆಟ್ಟ ಪ್ರವೃತ್ತಿ ಈಗ ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಆಗಿದೆ. ಪಾಪ ನೀವು ವೀಡಿಯೋ ಹಾಕ್ತೀರಿ, ನಿಮ್ಮದು ತಪ್ಪಲ್ಲ ಸರ್. ಕೆಲವು ಹಿತಾಸಕ್ತಿ ಗ್ರೂಪ್ಗಳಿದೆ, ಅದೇನೆ ಕೊಡ್ತೀಯಾ ಇಲ್ಲಾಂದ್ರೆ ನೋಡು 100 ಕಾಮೆಂಟ್ ಹಾಕ್ತೀನಿ ಕೊಡ್ತೀಯಾ ಅಂತ ಫೋನ್ ಮಾಡ್ತಾರೆ ಸರ್ ಖಂಡಿತ. ಹಂಗಾಗಿ ಆ ಪ್ರವೃತ್ತಿ ಹೋಗಬೇಕು. ನೀವುಗಳು ಇದಕ್ಕೊಂದು ಮುಂದಿನ ದಿನಗಳೊಂದು ಹೋರಾಟ ಥರನೇ ಮಾಡಬೇಕಾಗುತ್ತೆ. ಯಾಕಂತಂದರೆ ಸಿನಿಮಾ ಉಳಿಸ್ಕೊಳ್ಬೇಕು ಅಂತಂದರೆ ಮುಂಚೆ ಏನು ಸರ್, ಸಿನಿಮಾ ಮಾಡಿದ್ರೆ ಸಾಕಾಗಿತ್ತು. ನಮ್ಮ ಪತ್ರಕರ್ತರು ಹಾನೆಸ್ಟಿ ಆಗಿದ್ದರು, ಒಳ್ಳೆ ಕ್ರಿಟಿಕ್ ಮಾಡೋರು. ಎಂತೆಂಥ ಪತ್ರಕರ್ತರು ಸರ್, ಎಲ್ಲ ನೆನೆಸ್ಕೊಂಡ್ರು. ಜೋಗಿಯವ್ರು ಇರ್ಬೋದು, ರವಿ ಹೆಗಡೆಯವ್ರು ಇರ್ಬೋದು, ವರ್ಕಿಣಿಯವ್ರು ಇರ್ಬೋದು, ಎಂಥವ್ರು ಖುಷಿ ಆಗೋದು ಸರ್. ನಮ್ಮ ಶ್ಯಾಮ್ ಅವರು ಒಂದು ರಿವ್ಯೂ ಬರೆದ್ರೆ ಎಷ್ಟು ಚೆನ್ನಾಗಿರೋದು. ಇವಾಗ ಹೆಂಗಾಗಿದೆ ಗೊತ್ತಾ ಸರ್, ಇವರ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವನು ಕೊಟ್ಟಿಲ್ಲ, ಇವರ ಓ ಇವನು ಕಳಿಸಿಲ್ಲ. ಇದು ಒಂದು ಕೆಟ್ಟ ವಿದ್ಯಮಾನ, ಇದು ಆಗಬಾರ್ದು. ಒಂದು ಸಿನಿಮಾ ಒಂದು ವರ್ಷ ತಗೊಳುತ್ತೆ ಟೈಮು, ಕಷ್ಟಪಡ್ತಾರೆ. ಕ್ರಿಟಿಕ್ ಮಾಡಿ, ಅವನನ್ನ ಬಗ್ಗೆ ವ್ಯಕ್ತಿಗತವಾಗಿ ಯಾರನ್ನೂ ಮಾಡಬೇಡಿ. ನೀವು ಇರ್ತೀರಲ್ವ ಸರ್. ಹಂಗಾಗಿ ಇದನ್ನು ಅನ್ಯಥಾ ಯಾರೂ ಭಾವಿಸದೆ, ಇವತ್ತೆಲ್ಲ ನೀವೆಲ್ಲ ಸೋಲ್ಜರ್ಸು ಸರ್. ಇವತ್ತು ಏನು ಯೂಟ್ಯೂಬರ್ಸು, ಸೋಷಿಯಲ್ ಮೀಡಿಯಾ ಎಲ್ಲ ಇದ್ದೀರಲ್ಲ, ನೀವೆಲ್ಲ ಒಂದು ಸಮಾಜನ ಬೇರೆ ಕಡೆ ತೊಗೊಳ್ಳೋಗ್ತಕ್ಕಂಥ ನೀವೆಲ್ಲ ಸೇವಕರು, ಸಮಾಜ ಈ ಸೈನಿಕರಿದ್ದಂಗೆ. ನಾವು ಹೆಂಗೆ ಒಂದು ಸಿನಿಮಾ ಮಾಡಿದ್ರೆ, ಹೇಳಿದ್ನಲ್ಲ ಜಡ್ಜ್ ಹೇಳಿದ್ರಲ್ಲ, ನಿಮ್ಮ ಸಿನಿಮಾಯಿಂದ ಅವ್ರ ವೈಫ್ ಹೇಳಿದ್ರು ನನಗೆ, ಒಬ್ಬ ಜಡ್ಜ್ ಸರ್ ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿ ನೋಡಿ ನನ್ನ ಮದುವೆ ಆದಾಗ ಅಳ್ತಿದ್ರು ಸರ್ ಇವರು ಅಂತ. ಸರ್ ನಾವು ಆ ಥರ ಸಿನಿಮಾಗಳು ಮಾಡ್ಬೇಕಂದ್ರೆ ನೀವು ನಮ್ಮನ್ನು ಪ್ರೋತ್ಸಾಹಿಸಬೇಕು ಸರ್.
ಪ್ರೋತ್ಸಾಹಿಸ್ಬೇಕು. ಒಂದು ಚಾರ್ಮಿನಾರ್ ಸಿನಿಮಾ ಮಾಡಿದೆ, ಪ್ರೋತ್ಸಾಹಿಸಿದ್ರೆ ಮಾಡ್ತೀವಿ. ನೀವು ಯಾಳದ ಬಿಸಾಕ್ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಅವಾಗ ಒಬ್ಬೊಬ್ರು ಒಬ್ಬೊಬ್ರು ಕಡಿಮೆ ಆದರೆ ನಿಮ್ಗೆ ಯಾರು ಸರ್ ಈ ಥರ ಇವಾಗೆಲ್ಲ ಬಂದು ಕೂತ್ಕೊಂಡು ಮಾತಾಡೋಕೆ ಯಾರು ಸಿಗ್ತಾರೆ ಸರ್? ಹಾಗಾಗಿ ಈ ಕೆಟ್ಟ ಪ್ರವೃತ್ತಿನ ಯಾರ್ಯಾರು ಮಾಡ್ತಿದ್ರೆ ಬಿಡಿ ಸರ್. ಕನ್ನಡ ಇಂಡಸ್ಟ್ರಿಯಿಂದನೇ ಸರಿ ಹೋಗಲಿ. 100 ಕಮೆಂಟು, 200 ಕಮೆಂಟು, ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಸರ್. ಎಲ್ರಿಗೂ ಹಾಕ್ತಾರೆ ಸರ್ ಅದನ್ನು. ಎಲ್ರಿಗೂ ಹಾಕೋಕೆ ಎಲ್ರಿಗೂ ಮೀಟ್ರಿಲ್ಲ. ಯಾರು ಹೇಳೋರು ಕೇಳೋರಿಲ್ಲ ಅವ್ರಿಗೆ ಅಷ್ಟೇ ಹಾಕ್ತಾರೆ. ಹಾಗಾಗಿನೇ ಈ ಥರ ಸಂಘಟನೆಗಳು ಉಟ್ಕೊಳ್ಬೇಕಾಗುತ್ತೆ, ಹೋರಾಟ ನಡಿಬೇಕಾಗುತ್ತೆ. ಹಿಂಗೆಲ್ಲ ಬೇಡ ಸರ್. ನಾವೆಲ್ಲ ಒಳ್ಳೊಳ್ಳೆ ಸಿನಿಮಾ ಮಾಡೋಣ. ನೀವು ಇರಬೇಕು, ನಾವು ಇರಬೇಕು, ಇವರು ಇರಬೇಕು. ಇದು ಸಖತ್ತಾಗಿರೋ ಫೀಲ್ಡ್ ಸರ್, ಇದು ಬ್ಯೂಟಿಫುಲ್ ಫೀಲ್ಡ್ ಇದು. ಇಲ್ಲಿ ಎಂಜಾಯ್ ಮಾಡ್ಕೊಂಡು ಸಿನಿಮಾಗಳು ಮಾಡೋಣ. ನೀವು ಎಂಜಾಯ್ ಮಾಡ್ಕೊಂಡು ಕ್ರಿಟಿಕ್ಸ್ ಮಾಡಿ, ಕರೀರಿ ನಮ್ಮನ್ನು, ಕರೆದು ಕೂರಿಸ್ಕೊಳ್ಳಿ. ಚಂದ್ರು ನೀನು ಕಬ್ಜಾ ಮಾಡಿದೆ, ಯಾಕೆ ಮಾಡಿದೆ ಇದನ್ನು ಹೇಳು ನೋಡೋಣ, ಕತೆ ಯಾಕೆ ಮಾಡ್ಕೊಂಡಿಲ್ಲ ಸರ್ ಕೇಳಿ ಸರ್. ನಾನು ಹೇಳ್ತೀನಿ, ನಾನು ಪ್ರಾಬ್ಲಮ್ ಹೇಳ್ತೀನಿ. ಹೌದಾ ಸರ್, ನೀವು ಹೇಳಿದ ಪಾಯಿಂಟ್ ತೊಗೊಳ್ತೀನಿ. ಏ ಇದು ಚೆನ್ನಾಗಿ ಮಾಡಿದೆ ಅಂತೇಳಿ ಬೆನ್ ತಟ್ಬಿಡಿ, ಅವಾಗ ಹೌದಾ ಅಂತೇಳಿ ಅದನ್ನು ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಈ ಥರ ಹೋಗೋಣ. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ.
ಹಾಂ, ಏ, ಈ ಕಡೆ, ಈ ಕಡೆ, ಈ ಕಡೆ. ಫುಲ್ ಫ್ಯಾಮಿಲಿ ಬರಲಿ. ಆ ಮಗು ಮಧ್ಯದಲ್ಲಿ ನಿಲ್ಸ್ಬಿಡಿ ಪುಟಾಣಿನ. ನಾರಾಯಣ್, ನಾರಾಯಣ್, ಆಗ ಹಾರ ಇಟ್ಕೊಳ್ಳಿ, ಹಾರ ಇಟ್ಕೊಳ್ಳಿ. ಅಣ್ಣ, ಒಂದು ನಿಮಿಷ ನಿಂತ್ಕೊಳ್ಳ. ಹಾಂ, ಮಲ್ಲ ಮಲ್ಲ ನಿಂತ್ಕೊಳ್ಳ, ಒಂದೇ ಒಂದು ಫೋಟೋ.